ಪ್ರತ್ಯಂಗಿರಾ ದೇವಿ ಅಂತ ಅಂದ್ರೆ ಒಂದು ಭಯ ಇರುತ್ತೆ.
ಪ್ರತ್ಯಂಗಿರಾ ದೇವಿಯನ್ನ ನೋಡುವಂಥದ್ದು ಉಗ್ರ ಸ್ವರೂಪಿಯಾಗಿ, ಸಿಂಹಮುಖ, ನಾರಿಯ ದೇಹ. ನರಸಿಂಹ ಅವತಾರ ಆದಾಗ ಹಿರಣ್ಯಾಕ್ಷನ ವಧೆ ಆಗುತ್ತೆ. ಶರವೇಶ್ವರನ ಪತ್ನಿ ಸಿಂಹಿಣಿ ಅವತಾರದಲ್ಲಿ, pratyangira ಅವತಾರದಲ್ಲಿ ಪರಿಪೂರ್ಣವಾಗಿ ಅವತಾರ ತಾಳ್ತಾಳೆ. ಈ ಇಂದ್ರಜಿತು pratyangira ಯಾಗವನ್ನ ಮಾಡುವಂಥ ಸಮಯದಲ್ಲಿ
ಎಲ್ಲರಿಗೂ ನಮಸ್ಕಾರ. Welcome back to ನಮ್ಮ ಯೂಟ್ಯೂಬ್ ಚಾನೆಲ್. pratyangira ದೇವಿ ಅಂತ ಅಂದರೆ ಸಾಕಷ್ಟು ಜನಕ್ಕೆ ಒಂದು ಭಯ ಇರುತ್ತೆ, ಇನ್ನು ಸಾಕಷ್ಟು ಜನಕ್ಕೆ ಒಂದು ಗೊಂದಲ, ಅನುಮಾನ ಇದೆಲ್ಲಾನೂ ಇರುತ್ತೆ. ಇವತ್ತು ನಮ್ಮ ಗುರುಗಳಾದ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿಯವರು pratyangira ದೇವಿ ಬಗ್ಗೆ ನೀವು ಇದುವರೆಗೂ ಕಂಡು ಕೇಳರಿಯದಂತಹ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ಹಾಗೂ pratyangira ದೇವಿಯ ಒಂದು ಮೂಲ ಸ್ವರೂಪ ಏನು ಆ್ಯಂಡ್ ಅದ್ರ ಜೊತೆಗೇನೆ ಪ್ರಯೋಗ ಹೇಗೆ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಇದೆಲ್ಲದ್ರ ಬಗ್ಗೆನೂ ನಮ್ಮ ಗುರುಗಳು ಇವತ್ತು ನಮಗೆ ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ.
ನಮಸ್ಕಾರ.
ನಮಸ್ತೆ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ
ಗುರುಗಳೇ. ಮೊದಲನೇದಾಗಿ pratyangira ದೇವಿ ಅಂದರೆ ಯಾರು, ತಾಯಿಯ ಮೂಲ ಸ್ವರೂಪ ಏನು, ಅಸಲಿಗೆ pratyangira ದೇವಿಗೂ ಮತ್ತು ಹಿಸ್ಟ್ರಿಗೂ ಏನು ಸಂಬಂಧ ಇದೆ?
ನೋಡಿ, ಬಹಳ ಒಂದು ಒಳ್ಳೆಯ ವಿಚಾರ, ಒಂದು ಒಳ್ಳೆಯ ಟಾಪಿಕ್ ಇದು. ಈ ದೇವತೆಯ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ pratyangira ದೇವಿಯನ್ನು ಬಹಳ ವಿಶೇಷವಾಗಿ ಸಿಂಹಿಣಿ ಅಂತ ಹೇಳ್ತೀವಿ, ನಿಕುಂಬಳ ಅವತಾರ ಅಂತ ಹೇಳ್ತೀವಿ. pratyangira ದೇವಿಯನ್ನು ಬಹಳ ವಿಶೇಷವಾಗಿ ಎಲ್ಲರಿಗೂ ಕೂಡ ನೋಡುವಂಥದ್ದು ಉಗ್ರ ಸ್ವರೂಪಿಯಾಗಿ, ಸಿಂಹಮುಖ, ನಾರಿಯ ದೇಹ. ಹೌದಾ? ದೇವಿ ಇರುವಂಥ ಸ್ವರೂಪ ಸಿಂಹಮುಖ, ನಾರಿಯ ದೇಹ, ಕೈಯಲ್ಲಿ ಡಮರು, ರುಂಡಮಾಲ ಮತ್ತು ಶೂಲ ಅನ್ನುವಂಥ ಆಯುಧಗಳನ್ನು ಹಿಡ್ಕೊಂಡು ಉಗ್ರ ಸ್ವರೂಪಿಯಾಗಿ ದೇವತೆ ಇರ್ತಾಳೆ. ದೇವಿಯ ಈ ಸ್ವರೂಪನೇ ಉಗ್ರ ಸ್ವರೂಪ. pratyangira ದೇವಿ ಅಂತ ಹೇಳಿದ್ರೇ ಬಹಳ ಒಂದು ಆಕರ್ಷಣೆ, ವಿಚಾರ, ಅದ್ರ ಬಗ್ಗೆ ಮಾತಾಡುವಂತಹ ಒಂದು ಯೋಗ ಎಲ್ಲರಿಗೂ ಕೂಡ ಇರೋದಿಲ್ಲ. ನೋಡಿ, pratyangira ದೇವಿಯ ಒಂದು ಇತಿಹಾಸ ಮತ್ತು ದೇವಿಯ ಒಂದು ಅವತಾರ ಬಗ್ಗೆ ನೋಡ್ತಾ ಇದ್ದಾಗೆ ಬಹಳ ವಿಶೇಷವಾಗಿ ಇದು ಬಹಳ ಶಿವಪುರಾಣದಲ್ಲಿ ಬರ್ತಾ ಹೋಗ್ತದೆ. ನರಸಿಂಹ ಅವತಾರ ಆದಾಗ ಹಿರಣ್ಯಾಕ್ಷನ ವಧೆ ಆಗುತ್ತೆ.
ನರಸಿಂಹ ಬಂದು, ಆ ನರಸಿಂಹ ಒಂದು ಪೂರ್ಣವಾಗಿ ಉಗ್ರ ಸ್ವರೂಪದಲ್ಲಿ ಬರ್ತಾ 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 ಶಾಂತ ಸ್ವರೂಪಕ್ಕೆ ಬರೋದಿಲ್ಲ. ಶಾಂತ ಸ್ವರೂಪಕ್ಕೆ ಯಾವುದೇ ಕಾರಣಕ್ಕೂ ಆಗೋದೇ ಇಲ್ಲ. ಆಗ ಈ ನಮ್ಮ ಭೂಮಂಡಲ ಒಂದು ಲೆಕ್ಕಾಚಾರದಲ್ಲಿ ಅಲ್ಲೋಲ ಕಲ್ಲೋಲ ಆಗುವಂತಹ ಒಂದು ಮೂಮೆಂಟ್ ಬರ್ತಾ ಹೋಗ್ತದೆ. ಆ ಸಮಯದಲ್ಲಿ ಶಿವ ಶರಭೇಶ್ವರ ಅವತಾರ ಅಂತ ಹೇಳ್ತೀವಿ ನಾವು. ಶಿವ ಶರಭೇಶ್ವರ ಅವತಾರ ಮಾಡಿ, ಅಂದರೆ ನರಸಿಂಹನಿಗಿಂತ ಬಹಳ ಶಕ್ತಿಯುತವಾಗಿರುವಂತಹ ಒಂದು ಉಗ್ರ ಸ್ವರೂಪದಲ್ಲಿ ಶರಭೇಶ್ವರ ಅವತಾರ ಅಂತ ಹೇಳ್ತೀವಿ. ಆ ಅವತಾರದಲ್ಲಿ ನರಸಿಂಹನನ್ನ ಪೂರ್ಣವಾಗಿ ಒಂದು ಲೆಕ್ಕಾಚಾರದಲ್ಲಿ ಸಮಾಧಾನ ಮಾಡಬೇಕು, ಸೋಲಿಸಬೇಕು, ಶಾಂತ ಸ್ವರೂಪಕ್ಕೆ ತರಬೇಕು ಅನ್ನುವಂಥ ವಿಚಾರಗಳನ್ನು ಮಾಡ್ತಾ ಹೋಗ್ತಾರೆ. ಆಗ ಶಿವನಿಗೂ ಮತ್ತು ನರಸಿಂಹನಿಗೂ, ಶರವೇಶ್ವರನಿಗೂ ಮತ್ತು ನರಸಿಂಹನಿಗೂ ಪರಿಪೂರ್ಣವಾಗಿ ಒಂದು ವಿಚಾರದಲ್ಲಿ ಸಮಾಧಾನ ಆಗದಿರುವಂಥ ಸಮಯದಲ್ಲಿ ಶಿವನ ಪತ್ನಿ, ಶರವೇಶ್ವರನ ಪತ್ನಿ ಸಿಂಹಿಣಿ ಅವತಾರದಲ್ಲಿ, Pratyangiri ಅವತಾರದಲ್ಲಿ, ನಿಕುಂಬಳಿಕಾ ಅವತಾರದಲ್ಲಿ ಪರಿಪೂರ್ಣವಾಗಿ ಅವತಾರ ತಾಳ್ತಾಳೆ. ಆಗ ದೇವಿ ಕುಂತು ಈ ನರಸಿಂಹ ಅವತಾರದಲ್ಲಿರುವಂತಹ ಅಂದರೆ ಆ ಗಂಡಬೇರುಂಡವನ್ನು ಪೂರ್ಣವಾಗಿ ಶಾಂತಿ ಸ್ವರೂಪಕ್ಕೆ ತಂದು, ಸಂಪೂರ್ಣವಾಗಿ ನರಸಿಂಹನನ್ನು ಶಾಂತಿ ಸ್ವರೂಪಕ್ಕೆ ತಂದು, ಆಯಿತಾ, ಈ ಒಂದು ಪೌರಾಣಿಕ ಹಿನ್ನೆಲೆಯೇ ಒಂದು ಪ್ರತ್ಯಂಗಿರಾದೇವಿ ಅನ್ನುವಂತಹ ಅವತಾರ ಒಂದು ಉಲ್ಲೇಖ. ಎರಡನೇ ಉಲ್ಲೇಖದಲ್ಲಿ ನೋಡಿದಾಗ ಇದ್ರ ಬಗ್ಗೆ ಅಥರ್ವಣ ವೇದದಲ್ಲಿ 46ನೇ ಒಂದು ಗ್ರಂಥದಲ್ಲಿ ಬಹಳ ವಿಶೇಷವಾಗಿ ನಿಕುಂಬಳಿಕ ಅನ್ನುವಂತಹ ಒಂದು ಹೆಸರಿನ ಮೇಲೆ ಮತ್ತು ಶ್ಲೋಕಗಳಲ್ಲಿ ಉಲ್ಲೇಖ ಇದೆ. ಇದರ ಬಗ್ಗೆ ಆದಿಗುರು ಶಂಕರಾಚಾರ್ಯರು ಕೂಡ ಬಹಳ ವಿಶೇಷವಾಗಿ ಸೌಂದರ್ಯ ಲಹರಿಯಲ್ಲಿ ಕೂಡ ದೇವಿಯನ್ನು ಶಾಂತ ಸ್ವರೂಪಕ್ಕೆ ತರುವಂತಹ ವಿಚಾರವಾಗಿ ಬಹಳ ವಿಶೇಷವಾಗಿ ಶ್ಲೋಕಗಳನ್ನು ಬರೆದಿದ್ದಾರೆ. ಅದರಲ್ಲೂ ಕೂಡ ಪ್ರತ್ಯಂಗಿರಾ ದೇವಿಯ ಒಂದು ಪ್ರಯೋಗ ಮತ್ತು ವಿಚಾರಗಳನ್ನು ಮಾಡುವಂತಹ ಒಬ್ಬ ವ್ಯಕ್ತಿ ಹೇಗಿತ್ತು, ಮುಂಚೆ ಒಂದೊಂದು ಶ್ಲೋಕ ಹೇಳಬೇಕು ಅಂತ ಹೇಳಿದ್ರು ಕೂಡ ಆ ತಾಯಿಗೆ ಒಂದೊಂದು ಶ್ಲೋಕ ಹೇಳಬೇಕು ಅಂದರೂ ಕೂಡ ಒಂದೊಂದು ಎಮ್ಮೆ ಕೋಣವನ್ನು ಕಡಿಬೇಕಾಗಿತ್ತು. ಅಷ್ಟು ಉಗ್ರ ಸ್ವರೂಪದಲ್ಲಿದ್ದಂಥ ದೇವತೆ. ಅಥರ್ವಣ ವೇದದಲ್ಲಿ ಉಲ್ಲೇಖ ಇದೆ ಅದ್ರ ಬಗ್ಗೆ ಎಲ್ಲ. ದೇವಿಯನ್ನ ಒಂದೊಂದು ಶ್ಲೋಕ, ಒಂದೊಂದು ಪೂಜೆ, ಒಂದೊಂದು ವಿಚಾರ ಮಾಡಬೇಕು ಅಂದ್ರೂ ಕೂಡ ಒಂದೊಂದು ಕೋಣ ಕಡಿದು ದೇವಿಗೆ ರಕ್ತದರ್ಪಣೆ ಮಾಡಬೇಕು. ಅಷ್ಟು ಶುದ್ರ ದೇವತೆ. ಆಗ ಆದಿ ಶಂಕರಾಚಾರ್ಯರು ಬಹಳ ವಿಶೇಷವಾಗಿ ಸೌಂದರ್ಯ ಲಹರಿಯಲ್ಲಿ ಶಾಂತ ಸ್ವರೂಪಕ್ಕೆ ತಂದು ದೇವಿಯನ್ನ ಪರಿಪೂರ್ಣವಾಗಿ ಈ ಮೆಣಸಿನಕಾಯಿ, ಈ ಒಣಮೆಣಸಿನಕಾಯಿ, ಈ ಪೂರ್ಣವಾದಂಥ ರೀತಿಯಲ್ಲಿ ಈ ಪ್ರಯೋಗದ ಮೂಲಕ ದೇವಿಯನ್ನು ಹೋಮದ ಮೂಲಕ, ಅಗ್ನಿಯ ಸ್ವರೂಪದ ಮೂಲಕ, ಅಗ್ನಿದೇವನ ಮೂಲಕ ಪೂರ್ಣವಾಗಿ ಆಹುತಿಯನ್ನು ಕೊಡ್ತಾ ಹೋದಂಗೆ ದೇವಿಯ ಒಂದು ಅನುಗ್ರಹ, ಪೂರ್ಣಾನುಗ್ರಹ ಅನ್ನುವಂಥದ್ದು ಸಿದ್ಧ ಆಗ್ತಾ ಹೋಗ್ತದೆ ಒಂದು. ಎರಡನೇದು, ಇದ್ರ ಬಗ್ಗೆ ಬಹಳ ವಿಶೇಷವಾಗಿ ಇದ್ರ ಬಗ್ಗೆ ರಾಮಾಯಣದಲ್ಲೂ ಕೂಡ ಬಹಳ ವಿಶೇಷವಾಗಿ ಉಲ್ಲೇಖ ಇದೆ. ನೋಡಿ, ರಾಮಾಯಣದಲ್ಲಿ ಬರುವಂಥ ಒಂದು ವಿಶೇಷ ಅಂತ ಹೇಳಿದರೆ ಇದ್ರ ಬಗ್ಗೆ ರಾಮನಿಗೂ ಮತ್ತು ರಾವಣನಿಗೂ ಬಹಳ ವಿಶೇಷ ಯುದ್ಧ ಆಗ್ತದೆ.
ರಾಮನಿಗೂ ಮತ್ತು ರಾವಣನಿಗೂ ಯುದ್ಧ ಆಗುವಂಥ ಸಮಯದಲ್ಲಿ ರಾವಣನ ಮಗ ಅವನು ಇಂದ್ರಜಿತು ಅಂತ ಹೇಳ್ತೀವಿ.
ಯುದ್ಧ ಆಗೇ ಆಗುತ್ತೆ.
ಅವನು ಪ್ರತ್ಯಂಗಿರಾ ದೇವಿ ನಿಕುಂಬಳಿಕ ಮಹಾ ಒಂದು ಸಿದ್ಧಿ ಸಾಧಕವ. ಅದಕ್ಕೋಸ್ಕರ ಅವನು ಈ ಸಿದ್ಧಿ ಮಾಡಿದಕ್ಕೋಸ್ಕರನೇ ಅವನು ಇಂದ್ರನನ್ನು ಗೆದ್ದಿದ್ದು. ಅದಕ್ಕೋಸ್ಕರ ಇಂದ್ರಜಿತು ಅನ್ನುವಂಥ ಹೆಸರು ಬಂದಿದ್ದು ಅವನಿಗೆ. ನೋಡಿ, ಈ ಇಂದ್ರಜಿತು ಈ ಯಾಗವನ್ನು ಮಾಡ್ತಾ ಇದ್ದ. pratyangira ಯಾಗವನ್ನು ಮಾಡುವಂಥ ಸಮಯದಲ್ಲಿ ಇವನ ಯಾಗವನ್ನು ಬಹಳ ಪೂರ್ಣವಾಗಿ ಸಮಾಪ್ತಿ ಮಾಡಿದ್ದಂದರೆ ನಾಶ ಮಾಡಿದ್ದು. ಈ ಯಾಗವನ್ನು ಮಾಡಲೇಬಾರದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾಡಿದ್ದು ವಾನರ ಸೇನೆ.
ವಾನರ ಸೇನೆ,
ಆಂಜನೇಯ ಸ್ವಾಮಿ ಇದ್ದಂತಹ ವಾನರ ಸೇನೆನೇ ಪೂರ್ಣವಾಗಿ ಈ ಯಾಗವನ್ನು ನಾಶ ಮಾಡಿದ್ದಕ್ಕೋಸ್ಕರನೇ ಅವನು ವಧೆಯಾಗಿದ್ದು ಇಂದ್ರಜಿತು. ಯಾರ ಮೂಲಕ? ಲಕ್ಷ್ಮಣನ ಮೂಲಕ. ಲಕ್ಷ್ಮಣ ಸೋತಿದ್ದು ಕೂಡ ಅದೇ ಕಾರಣಕ್ಕೇನೆ. ಆಯಿತಾ? ಅವನಿಗಿದ್ದಂಥ ಶಕ್ತಿನೇ ಮಾಯಾಶಕ್ತಿ ಇಂದ್ರಜಿತಿಗೆ, ಬಹಳ ವಿಶೇಷವಾಗಿರುವಂಥ ಶಕ್ತಿ. ನೋಡಿ, ಪ್ರತ್ಯಂಗಿರಾ ದೇವಿಯನ್ನು ಆರಾಧನೆ ಮಾಡುವಂತಹ ವ್ಯಕ್ತಿಗಳು, ಪ್ರತ್ಯಂಗಿರಾ ದೇವಿಯ ವಿಚಾರಗಳು, ವ್ಯವಸ್ಥೆಗಳು ಹೇಗೆ ಅಂತ ಹೇಳಿದ್ರೆ, ಶತ್ರುಗಳ ಬಾಧೆ. ಮುಂಚೆ ರಾಜ ಮಹಾರಾಜರು ಮತ್ತು ಒಂದು ವಿಚಾರದಲ್ಲಿರುವಂಥ ಸಿದ್ಧಿಗಳು ಸಾಧಕರು ಈ ಪ್ರಯೋಗವನ್ನು ಮಾಡ್ತಾಯಿದ್ರು. ಈಗ ಮುಂಚೆ ಇದ್ದಿದ್ದಕ್ಕೂ ಈಗಿರೋದಕ್ಕೂ ಲೋಕಾರೂಢಿಯಲ್ಲಿ ನೋಡಿದಾಗ ಅಜಗಜಾಂತರ ವ್ಯತ್ಯಾಸ ಇದೆ. ಆವಾಗ ರಾಜ್ಯ ವಶಕ್ಕೆ, ಕ್ಷೇತ್ರ ವಶಕ್ಕೆ, ಶತ್ರುಗಳ ನಿವಾರಣೆಗೆ, ಯಾರೋ ಈಗ ಆಕ್ರಮಣ ಬರ್ತಾನೆ, ಈಗ ಸಡನ್ ಆಗಿ ಯಾರೋ ಬಂದ ಆಯ್ತಾ, ಅಂತಹವ್ರ ಮೇಲೆ ಏನಾದರೂ ಒಂದು ಪ್ರಯೋಗ ಮಾಡಬೇಕು, ಸಿದ್ಧಿ ಮಾಡ್ಕೋಬೇಕು ಅಂತ ಏನೇ ಒಂದಿದ್ರು ಕೂಡ ರಾಜರು ಬೇರೆ ರಾಜ್ಯಕ್ಕೆ ಹೋಗಿ ಯುದ್ಧ ಮಾಡಬೇಕಾದಂಥ ಸಂದರ್ಭದಲ್ಲೂ ಕೂಡ ಈ ಯಾಗವನ್ನು ಮಾಡೇ ಹೋಗ್ತಾ ಇದ್ರು. ಅರ್ಥ ಆಯ್ತಾ? ಅಂತಹ ಶಕ್ತಿ ದೇವತೆ ಪ್ರತ್ಯಂಗಿರಾ ದೇವಿ. ಅಂದರೆ ಲೋಕಾರೂಢಿಯಲ್ಲಿ ಈಗ ನಾವು ಈ ಯುಗದಲ್ಲಿ ಈ ವಿಚಾರದಲ್ಲಿ ಈಗಿರುವಂಥ ಸಂದರ್ಭದಲ್ಲಿ ನೋಡಿದಾಗ ಈಗ ರಾಜ್ಯ ರಾಜ್ಯ ವಿಚಾರಕ್ಕೆ ಮಾಡೋಕ್ಕಾಗಲ್ಲ. ಇದನ್ನು ಬಹಳ ವಿಶೇಷವಾಗಿ ಶತ್ರು ಬಾಧೆಗಳಿಗೆ, ಅದರಲ್ಲೂ ಕೂಡ ಎಲ್ಲರೂ ಕೂಡ ಕೇಳಬಹುದು. ಈ ವಾಮಾಚಾರ ಪ್ರಯೋಗ, ಕೃತಿಮಾ ಪ್ರಯೋಗ, ಅಭಿಚಾರ ಪ್ರಯೋಗ, ಒಬ್ಬ ವ್ಯಕ್ತಿ ಬಹಳ ಚೆನ್ನಾಗಿರುವಂಥ ವ್ಯಕ್ತಿ ಬೀಳುವಂಥದ್ದು ಆಯಿತಾ, ಅವನು ವಾಮಾಚಾರ ಪ್ರಯೋಗದಿಂದ ಅವನ ಆರೋಗ್ಯ ನಾಶ ಆಗ್ತಾ ಇರ್ತದೆ, ಅವನು ಏಳಿಗೆನೇ ಆಗೋದಿಲ್ಲ, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮದುವೆ ವಿವಾಹದಲ್ಲಿ ಬಹಳಷ್ಟು ವಿಳಂಬ ಆಗ್ತಾ ಇರುತ್ತೆ, ಅಂದುಕೊಂಡಿದ್ದ ಕೆಲಸ ಆಗಲ್ಲ, ಮಕ್ಕಳ ಉದ್ಯೋಗ ಅವನು ಓದಿದ್ರು ಕೂಡ ಉದ್ಯೋಗದಲ್ಲಿ ವಿಚಾರಗಳು ಇರೋದಿಲ್ಲ ಆಯಿತಾ, ರಾತ್ರಿ ಬಂದು ಯಾರೋ ಕುಂತಂಗೆ ಆಗುವಂಥದ್ದು ಆಯಿತಾ, ರಾತ್ರಿ ಕೆಟ್ಟ ಕನಸು ಬೀಳುವಂಥದ್ದು. ಮತ್ತು ಇದರ ಈಗ ಮನುಷ್ಯನಿಗೆ ಬಹಳ ಚೆನ್ನಾಗಿರುವಂಥ ವ್ಯಕ್ತಿ ಆಯಿತಾ, ಆಕರ್ಷಣೆ ಆಗಿದ್ದಂಥ ವ್ಯಕ್ತಿ, ಏನಪ್ಪ ಹೋದ ತಿಂಗಳು ನೋಡಿದ್ರೆ ಬಹಳ ಚೆನ್ನಾಗಿತ್ತಲ್ಲ, ಇವಾಗ ಏನು ಹಿಂಗಾಗ್ಬಿಟ್ಟಿದ್ದಾನೆ ಅಂತ ಹೇಳ್ತೀವಿ ನಾವು, ಹೌದಾ? ಅಂತಹ ವ್ಯಕ್ತಿ ಇಂತಹ ಪ್ರಯೋಗಗಳು, ಅಭಿಚಾರ ಪ್ರಯೋಗಗಳು, ಈ ವಾಮಾಚಾರ ಪ್ರಯೋಗ, ಎಂತಹ ಶೂದ್ರ ಪ್ರಯೋಗ ಇದ್ರೂ ಕೂಡ ಈ ದೇವಿನ ಆರಾಧನೆ ಮಾಡಿ.
ಓಕೆ. ಇನ್ನು ದೇವಿಯ ಸ್ವರೂಪದ ಬಗ್ಗೆ ಮಾತಾಡಬೇಕು ಅಂದ್ರೆ ಗುರುಜಿ, ನೀವು ಆಗ್ಲೇ ಹೇಳಿದ್ರಿ ದೇವಿ ಸಿಂಹಮುಖ ಅಂತ. ಸೊ ಯಾವ್ಯಾವ ಆಯುಧಗಳನ್ನ ತಾಯಿ ಇಟ್ಕೊಂತಾರೆ ಮತ್ತೆ ತಾಯಿಯ ಸ್ವರೂಪ ಹೇಗಿರುತ್ತೆ?
ನೋಡಿ, ಪ್ರತ್ಯಂಗಿರಾ ದೇವಿಯ ಸ್ವರೂಪ ಅಂತ ಹೇಳಿದ್ರೆ ಸಿಂಹಮುಖಿ, ನಾರಿ ದೇಹ, ಆಯಿತಾ. ದೇವಿಯ ಒಂದು ಕೈಯಲ್ಲಿ ರುಂಡಮಾಲಿನಿ, ಆಯಿತಾ, ಡಮರು, ಕಪಾಲ, ಈ ರೀತಿಯಾದಂಥ ಒಂದು ಆಯುಧಗಳನ್ನು ಇಟ್ಕೊಂಡಿರ್ತಾಳೆ ದೇವಿ. ಈ ದೇವಿ ಕ್ಷುದ್ರ ರೂಪದಲ್ಲಿ ಉಗ್ರ ರೂಪದಲ್ಲಿ ಕುಂತಿರ್ತಾಳೆ, ಆಯಿತಾ. ದೇವಿಯ ಸ್ವರೂಪ ನೋಡ್ತಾ ಇದ್ದಂಗೆ ಎಲ್ಲರಿಗೂ ಕೂಡ ಒಂದು ಕ್ಷಣ ಮಾತ್ರದಲ್ಲಿ ಭಯ ಆಗುವ ಅಂತಹ ರೂಪ.
ಭಯ ಆಗೇ ಆಗತ್ತೆ
ಆದರೆ ದೇವಿ ಮಾತೃ ಸ್ವರೂಪಿಣಿ, ಸಪ್ತ ಮಾತೃಕೆಯಲ್ಲಿ ಕೂಡ ಸಿಂಹಮುಖಿ, ಸಿಂಹಿಣಿ ಅಂದರೆ pratyangira ದೇವಿ ಕುಂಬಳಿಕ ಪೂಜೆ ಬಹಳ ವಿಶೇಷವಾಗಿರುವಂಥ ಪೂಜೆ. ಅದರಲ್ಲೂ ಕೂಡ ಈ pratyangira ದೇವಿಯನ್ನು ಯಾರು ಆರಾಧನೆ ಮಾಡಬೇಕು, ಯಾತಕ್ಕೋಸ್ಕರ ಮಾಡಬೇಕು, ಇದರ ಲಾಭ ಏನು, ಯಾರು ಆರಾಧನೆ ಮಾಡಿದ್ರೆ ಯಾರು ಒಳ್ಳೆಯದು ಅನ್ನುವಂಥ ಮಾಹಿತಿ ಬಹಳ ಇಂಪಾರ್ಟೆಂಟು. ನೋಡಿ, ಈ pratyangira ದೇವಿಯನ್ನು ಆರಾಧನೆ ಮಾಡುವಂಥದ್ದು ಯಾರು ಅಂತ ಹೇಳಿದ್ರೆ, ಯಾರ ಮೇಲೆ ಅಭಿಚಾರ ಪ್ರಯೋಗ ಆಗಿರುತ್ತೋ, ಈ ವಾಮಾಚಾರಗಳ ಮೂಲಕ ಯಾರು ಈಗ ಚೌಡಿ ಪ್ರಯೋಗ ಆಗಿರುತ್ತೆ ಒಬ್ಬರಿಗೆ, ಆಯಿತಾ. ಒಬ್ಬರು ಈಗ ನಿಮಗೆ ಜಾಗ, ಕೋರ್ಟು, ಕೇಸು, ಕಚೇರಿ ಅಂತೇಳಿ ಬಹಳಷ್ಟು ಓಡಾಡ್ತಾ ಇರ್ತೀರ, ಒದ್ದಾಡ್ತಾ ಇರ್ತೀರ, ಆಯಿತಾ. ಯಶಸ್ವಿ ಆಗಿರೋದಿಲ್ಲ ನಿಮಗೆ, ಆಯಿತಾ. ಮನೇಲಿ ಏನೋ ಒಂದು ಯಾರೋ ಮಾಡಿಸಿದ್ದಾರೆ, ಆಯಿತಾ, ಏನೋ ತಂದು ಹಾಕಿದ್ದಾರೆ, ಮನೆ ಮುಂದೆ ಯಾರೋ ಮಾಡಿಸಿ ಹಾಕಿದ್ದಾರೆ, ಆಯಿತಾ, ಏನೋ ಕೆಟ್ಟ ದೃಷ್ಟಿ ಆಗಿದೆ, ಯಾರೋ ಶಾಪ ಹಾಕಿದ್ದಾರೆ, ಆಯಿತಾ, ಸ್ತ್ರೀ ಶಾಪ ಇರ್ಬೋದು, ಏನೋ ಒಂದು ಇರ್ಬೋದು, ನಿಮಗೆಲ್ಲ ನಿಮ್ಮ ಮಕ್ಕಳಿಗೂ ಕೂಡ ಕಾಡಿರ್ತದೋ, ಆಯಿತಾ. ಮನೆಯಲ್ಲಿ ಎಲ್ಲ ಇದ್ರೂ ಕೂಡ ಗಂಡ ಹೆಂಡತಿ ಬರೇ ಜಗಳ, ಕಿತ್ತಾಟ, ಮನೆಯಲ್ಲಿ ಮನಸ್ತಾಪಗಳು ಜಾಸ್ತಿ ಆಗ್ತಾ ಇರುತ್ತೆ. ಪಾಪ ಅವ್ರು ಎಲ್ಲರೂ ಇರ್ತಾರೆ, ಬಂಧು ಬಳಗ ಗಂಡ ಎಲ್ಲರೂ ಇರ್ತಾರೆ, ಆದ್ರೂ ಒಂಟಿಯಾಗಿರ್ತಾರೆ, ಶತ್ರುಗಳಾಗಿರ್ತಾರೆ, ಆಯ್ತಾ. ಮತ್ತೆ ಮುಂದೆ ಒಂಥರ ಹಿತಶತ್ರುಗಳು ಅಂತ ಹೇಳ್ತೀವಿ, ಮುಂದೆ ಚೆನ್ನಾಗಿ ಮಾತಾಡ್ತಾರೆ, ಬೆನ್ನ ಹಿಂದೆ ಚೂರಿ ಹಾಕುವಂಥದ್ದು, ಇಂತಹ ಕಾರ್ಯಗಳು ಮಾತಾಡ್ತಾ ಇರ್ತಾರೆ, ಇದೆಲ್ಲ ಮಾಡ್ತಾ ಇರ್ತಾರೆ. ಎಷ್ಟೇ ದುಡಿದ್ರು ಕೂಡ 1 ರೂಪಾಯಿ ಉಳಿಸಲ್ಲ ಅವರು, ಎಷ್ಟೇ ಕೋಟಿಗಟ್ಟಲೆ ದುಡಿಲಿ ಅವರು 1 ರೂಪಾಯಿ ಉಳಿಸಲ್ಲ ಅವರು. ಅಂತಹ ವ್ಯಕ್ತಿಗಳು ಈ ಥರ ವಾಮಾಚಾರ ಪ್ರಯೋಗಗಳ ಮೂಲಕ ಈ ಥರ ಏನಾದರೂ ಅವ್ರಿಗೆ ಏನಾದರೂ ಆಗಿದ್ದರೆ, ಮನೆಯಲ್ಲಿ ಮದುವೆ ವಿಳಂಬ, ಶುಭ ಕಾರ್ಯಗಳಾಗ್ತಲ್ಲ, ಮಂಗಳ ಕಾರ್ಯಗಳಾಗ್ತಲ್ಲ, ಏನೇ ಒಂದು ಮಾಡೋಕ್ಕೆ ಹೋದ್ರೂ ಕೂಡ ಅಭಿವೃದ್ಧಿ ಇಲ್ಲ, ಆರೋಗ್ಯ ಸಮಸ್ಯೆ ಮತ್ತು ಏನೇ ಒಂದು ಹೀನಾಯ ಪರಿಸ್ಥಿತಿ ಹೋಗುವಂಥದ್ದು, ಇಂತಹ ಸಮಸ್ಯೆಗಳಿದ್ರೆ ಈ pratyangira ಹೋಮವನ್ನು ಮಾಡಬೇಕು.
ಇನ್ನು ಗುರುಗಳೇ, ಈಗ ಕೆಲವೊಬ್ರು ಮನೇಲಿ ಒಂಥರ ವಿಚಿತ್ರವಾಗಿರೋ ಸಮಸ್ಯೆ ಇರುತ್ತೆ, ಎಷ್ಟೇ ಪ್ರಯತ್ನ ಪಟ್ಟರು ಕೆಲಸ ಸ್ಟಾರ್ಟ್ ಆಗುತ್ತೆ, ಮುಂದಕ್ಕೆ ಹೋಗಲ್ಲ. ಇಲ್ಲ ಎಷ್ಟೇ ಪ್ರಯತ್ನ ಪಟ್ಟರು ಒಂದು 35-40 ವರ್ಷ ಆದರೂ ಹೆಣ್ಣುಗಳು ಸಿಗ್ತಿರಲ್ಲ ಅಥವಾ ಗಂಡುಗಳು ಸಿಗ್ತಿರಲ್ಲ. ಅದ್ರ ಜೊತೆಗೇನೆ ಈ ರಾತ್ರಿ ಹೊತ್ತಾಗ್ತಾ ಇದ್ದಂಗೆ ಏನೋ ವಿಚಿತ್ರವಾದ ಶಬ್ದ ಆಗೋದು, ಅಥವಾ ಆಗಾಗ ಕಾರಣ ಇಲ್ಲದೇ ಆರೋಗ್ಯ ಸಮಸ್ಯೆ ಸ್ಟಾರ್ಟ್ ಆಗೋದು, ಅಥವಾ ಎಷ್ಟೇ ದುಡಿದ್ರೂ ದುಡ್ಡು ಉಳಿತಿಲ್ಲ ಅನ್ನೋರು. ಸೊ ಇವರೆಲ್ಲ ಯಾವ ರೀತಿ ಒಂದು ತಾಯಿನ ಪೂಜೆ ಮಾಡ್ಬೋದು ಅಥವಾ ಪ್ರಯೋಗಗಳನ್ನ ಹೇಗೆ ಮಾಡಿಸ್ಬೋದು?
ನೋಡಿ, ಬಹಳ ವಿಶೇಷವಾಗಿ ಪ್ರಯೋಗದಲ್ಲಿ ಕೆಲವೊಂದು ಕೆಟ್ಟ ಪ್ರಯೋಗ, ಒಳ್ಳೆ ಪ್ರಯೋಗ ಅಂತಿದೆ. ಆಯಿತು, ಒಬ್ಬೊಬ್ಬರು ನಿಂಬು ಪ್ರಯೋಗ ಅಂದರೆ ನಿಂಬೆ ಹಣ್ಣಿನ ಮೂಲಕ ಪ್ರಯೋಗ ಮಾಡುವಂಥದ್ದು.
ಹೌದಾ? ನಿಂಬೆಹಣ್ಣಲ್ಲೂ ಮಾಡ್ಬೋದಾ?
ನಿಂಬೆಹಣ್ಣು ಮೂಲಕ ಮಾಡ್ತಾರೆ. ಒಬ್ಬೊಬ್ಬರು ನಖ ಪ್ರಯೋಗ ಅಂತ ಹೇಳ್ತೀವಿ, ಅಂದರೆ ಉಗುರು ಮೇಲೆ ಮಾಡುವಂಥದ್ದು. ಕೇಶ ಪ್ರಯೋಗ ಅಂತ ಹೇಳ್ತೀವಿ, ಕೂದಲ ಮೇಲೆ ಮಾಡುವಂಥದ್ದು. ಕೆಟ್ಟ ದೃಷ್ಟಿ ಪ್ರಯೋಗ ಅಂತ ಕೆಟ್ಟ ಕಣ್ಣು ಹಾಕುವಂಥದ್ದು. ಈಗ ಒಬ್ಬರ ವ್ಯಕ್ತಿಗೆ ಬುದ್ಧಿ ಸ್ತಂಭನ ಆಗಬೇಕು, ಯಾರ್ದೊಬ್ಬರು ಬುದ್ಧಿ ಸ್ತಂಭನ ಆಗುವಂಥದ್ದು, ಆರೋಗ್ಯ ಹಾನಿಯಾಗಬೇಕು. ಅಂದರೆ ಈ ಷಟ್ಕರ್ಮ ಪ್ರಯೋಗ ಅಂತ ಹೇಳ್ತೀವಲ್ಲ, ಈ ಅಥರ್ವಣ ವೇದದಲ್ಲಿ ಬಹಳ ವಿಶೇಷವಾಗಿ ಬರುವಂಥದ್ದು ಷಟ್ಕರ್ಮ ಪ್ರಯೋಗ. ಅಂದರೆ ಸ್ತಂಭನ, ಮಾರಣ, ಉಚ್ಚಾಟನ, ವಶೀಕರಣ, ಮೋಹನ, ಆಕರ್ಷಣ ಅಂತ ಹೇಳ್ತೀವಿ ನಾವು. ಇಂತಹ ಷಟ್ಕರ್ಮ ಪ್ರಯೋಗಗಳ ಮೂಲಕ ಕೆಲವೊಂದು ಜನಗಳಿಗೆ, ಕೆಲವೊಂದು ಒಬ್ಬೊಬ್ಬರಿಗೆ ಈ ಪ್ರಯೋಗಗಳನ್ನು ಮಾಡಿರ್ತಾರೆ, ಮಾಂತ್ರಿಕ ಮೂಲಕ ಮಾಡಿರ್ತಾರೆ ಇದನ್ನು. ಅಂತಹ ವ್ಯಕ್ತಿಗಳಿಗೆ ಇದೆಲ್ಲ ತೊಂದರೆಗಳು ಸ್ಟಾರ್ಟ್ ಆಗ್ತಾ ಹೋಗ್ತದೆ. ಅಂದರೆ ನೀವು ಹೇಳಿದ್ರಲ್ಲ, ಈಗ ಒಬ್ಬರು ನಿದ್ದೆನೆ ಬರೋದಿಲ್ಲ, ಯಾರೋ ಬಂದು ಕುಂತಂಗೆ ಆಗುವಂಥದ್ದು, ಒಬ್ಬೊಬ್ಬರಿಗೆ ಸಂಕಟ, ಆರೋಗ್ಯ ಸಮಸ್ಯೆ, ಬರೀ ಹಾಸ್ಪಿಟ್ಲು ಮನೆ ಹಾಸ್ಪಿಟ್ಲು ಮನೆ ತಿರುಗಾಡ್ತಾ ಇರ್ತಾರೆ. ಇನ್ನೊಬ್ಬರುಗಳಿಗೆ ಬಹಳ ಅವ್ರ ಹಣಕಾಸಿನಲ್ಲಂತೂ ಕೂಡ ಬಹಳಷ್ಟು ಸಮಸ್ಯೆ, ಬರೀ ಸಾಲ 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 ಅನ್ನೋದ್ರಲ್ಲೇ ಹೋಗ್ತಾ ಇರ್ತದೆ. ಒಂದು ಸಮಸ್ಯೆ ಆಗೋಷ್ಟೊತ್ತಿಗೆ ಇನ್ನೊಂದು ಸಮಸ್ಯೆ ಸ್ಟಾರ್ಟ್ ಆಗುತ್ತೆ ಒಬ್ಬೊಬ್ಬರಿಗೆ. ಇಂತಹ ಒಂದು ಅಂದರೆ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಗಂಡ ಹೆಂಡತಿಯಲ್ಲಿ ಜಗಳ ಆಗ್ತದೆ. ಆಯಿತು, ಒಬ್ಬೊಬ್ಬರಿಗೆ ಮನೆ ಶುಭ ಕಾರ್ಯ ಮಂಗಳ ಕಾರ್ಯನೂ ನಡೆಯಲ್ಲ ಮನೆಯಲ್ಲಿ.
ಇನ್ನೊಂದು ನಮಗೆ ತುಂಬ ಪರಿಚಯಸ್ಥರು ಮನೆಯಲ್ಲಿ ಗುರುಗಳೇ, ಒಂದ್ಸರಿ ಕನ್ಸ್ಟ್ರಕ್ಷನ್ ಆಗ್ತಿದೆ ಬಿಲ್ಡಿಂಗು, ಕನ್ಸ್ಟ್ರಕ್ಷನ್ ಆಗ್ತಿರುವಂತಹ ಬಿಲ್ಡಿಂಗ್ ಮೇಲೆ ಟೆರೆಸ್ ಮೇಲೆ ಒಂದು ಇಲ್ಲ ಎರಡು ಕೋಳಿ ಕಾಲುಗಳು ಸಿಗತ್ತೆ. ಅದಾದಮೇಲೆ ಕನ್ಸ್ಟ್ರಕ್ಷನ್ ತುಂಬ ವಿಳಂಬ ಆಗೋದು, ಸುಮ್ಮನೆ ಜಗಳ ಆಗೋದು. ಸೊ ಇದೆಲ್ಲ ಒಂದು ಪ್ರಯೋಗ.
ಅದು ಇದೆಲ್ಲ ಪ್ರಯೋಗಗಳು, ಇದೆಲ್ಲ ಶುದ್ರ ಪ್ರಯೋಗಗಳು ಅಂತ ಹೇಳ್ತೀವಿ. ಒಬ್ಬ ಮನುಷ್ಯನ ಏಳಿಗೆ ಸಹಿಸಕ್ಕಾಗದೇ ಮಾಡುವಂತಹ ಪ್ರಯೋಗಗಳಿವೆಲ್ಲ. ಅಂದರೆ ಹೊಟ್ಟೆ ಕಿಚ್ಚಿನಿಂದ ಸ್ವಾರ್ಥಕ್ಕಾಗಿ ಮಾಡುವಂತಹ ಪ್ರಯೋಗ, ಕ್ಷುದ್ರ ಪ್ರಯೋಗಗಳು. ಅಂದರೆ ಒಬ್ಬ ವ್ಯಕ್ತಿ ನನಗಿಂತ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾನೆ, ಇವನು ಹಾಳಾಗಬೇಕು, ಇವನಿಂದ ಏನೋ ತಗೊಬೇಕು, ಸ್ವಾರ್ಥಕ್ಕಾಗಿ ಮಾಡುವಂಥದ್ದೇ ಕ್ಷುದ್ರ ಪ್ರಯೋಗ. ಇಂತಹ ಪ್ರಯೋಗಗಳಿಗೆ ಇರುವಂಥದ್ದೇ ಪ್ರತ್ಯಂಗಿರಾದೇವಿ ಪೂಜೆ. ಇಂತಹ ಪ್ರಯೋಗಗಳಿಗೆ ಇರುವಂಥದ್ದೇ ಪ್ರತ್ಯಂಗಿರಾದೇವಿ ಪ್ರಯೋಗ. ಈ ಪ್ರಯೋಗವನ್ನು ಎಲ್ಲರೂ ಕೂಡ ಮಾಡಬಹುದಾ? ಆಗಲ್ಲ. ನೋಡಿ, ಈ ಪ್ರಯೋಗವನ್ನು ಅಮಾವಾಸ್ಯೆ ಕಾಲೇ, ಗ್ರಹಣ ಸಮಯ ಮತ್ತು ಬಹಳ ಹುಣ್ಣಿಮೆ ಸಮಯದಲ್ಲಿ ತಿಥಿ, ವಾರ, ನಕ್ಷತ್ರಗಳ ರೂಪಾನುಸಾರವಾಗಿ ಈ ಪ್ರಯೋಗವನ್ನು ಮಾಡಬೇಕಾಗತ್ತೆ. ನೋಡಿ, ಪ್ರಪಂಚದಲ್ಲಿ ಗ್ರಹಣದ ಸಮಯದಲ್ಲಿ ಎಲ್ಲ ದೇವಸ್ಥಾನ ಮುಚ್ಚಿರುತ್ತೆ. ಪ್ರತ್ಯಂಗಿರಾದೇವಿ ದೇವಸ್ಥಾನದಲ್ಲಿ ಓಪನ್ ಇರುತ್ತೆ. ಆ ದೇವಸ್ಥಾನದಲ್ಲಿ ಬಹಳ ವಿಶೇಷವಾಗಿ ಗ್ರಹಣದ ಸಮಯದಲ್ಲಿ ಪೂಜೆ ಆಗುತ್ತೆ. ಗೊತ್ತಾ ನಿಮಗೆ?
ಇದು ಗೊತ್ತಿರಲಿಲ್ಲ.
ನೋಡಿ, ಗ್ರಹಣದ ಸಮಯದಲ್ಲಿ ಪ್ರತ್ಯಂಗಿರಾದೇವಿ ದೇವಸ್ಥಾನ ತೆರೆದಿರುತ್ತೆ. ಆ ಸಮಯದಲ್ಲಿ ಆ ತಾಯಿಗೆ ಕ್ಷುದ್ರ ಪೂಜೆಗಳನ್ನು ಮಾಡ್ತೀವಿ.
ಪ್ರತ್ಯಂಗಿರಾ ದೇವಿ ಒಂದೊಂದು ಮಂತ್ರ ಒಂದೊಂದು ವಿಶೇಷ ರೂಪದಲ್ಲಿ ಸ್ವರೂಪದಲ್ಲಿ ಇರುತ್ತೆ. ನೋಡಿ, ಪ್ರತ್ಯಂಗಿರಾ ದೇವಿಗೆ ಬಹಳ ಪ್ರಿಯ ಅಂತ ಹೇಳಿದ್ರೆ ಮೆಣಸಿನಕಾಯಿ.
ಮೆಣಸಿನಕಾಯ?
ಹೌದು. ಆ ಪ್ರಯೋಗ ಮೆಣಸಿನಕಾಯಿ ಅಂದರೆ ಬೆಂಕಿಗೆ ಆಹುತಿ ಹಾಕಿದ್ರೆ ಎಷ್ಟು ಘಾಟು ಬರುತ್ತೆ ಹೇಳಿ. ಒಬ್ಬ ಮನುಷ್ಯನಿಗೆ ಲಂಗ್ಸ್ ಅನ್ನುವಂಥದ್ದು ಹೊಂಟೋಗ್ಬಿಡುತ್ತೆ.
ಹೌದು.
ಹೌದಾ, ಅಷ್ಟು ಘಾಟಿರುತ್ತೆ. ಅಂಥದ್ರಲ್ಲಿ ಸಹಸ್ರ ಲಕ್ಷಾಂತರ ಮೆಣಸಿನ್ಕಾಯಿ ಕೆ ಜಿಗಟ್ಟಲೆ ಕೆ ಜಿ ಗಟ್ಟಲೆ ಮೆಣಸಿನಕಾಯಿಯನ್ನು ಆ ಹೋಮಕ್ಕೆ ಹಾಕ್ತೀವಿ ನಾವು. ಒಂದೇ ಒಂದು ಸ್ವಲ್ಪ ಕೂಡ ಉರಿ, ಘಾಟು, ಆ ಒಂಥರ ಕೆಮ್ಮು, ನೆಗಡಿ ಯಾವುದು ಬರೋದಿಲ್ಲ.
ಹೌದಾ?
ಅಂತಹ ಶಕ್ತಿ ಸ್ವರೂಪದಲ್ಲಿರುವಂಥ ದೇವತೆ ಇದು. ಒಂದೊಂದು ಮಂತ್ರನ ಅವರ ಶತ್ರುಗಳ ಹೆಸರು ಹೇಳ್ತಾ ಹಾಕ್ತಾ ಹೋಗ್ತಾ ಇದ್ದಂಗೆ ಶತ್ರು ನಿವಾರಣೆ ಆಗ್ತಾ ಹೋಗ್ತಾರೆ ಅವರು. ಅಂತಹ ಸ್ವರೂಪದಲ್ಲಿರುವಂಥ ಪ್ರತ್ಯಂಗಿರಾ ದೇವಿ. ನೋಡಿ, ಪ್ರತ್ಯಂಗಿರಾ ದೇವಿಯನ್ನು ಆರಾಧನೆ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ.
ಹೌದಾ? ಆರಾಧನೆ
ಅಂದರೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರಕ್ಕಿಂತ ಸಂಸಾರಸ್ಥರು, ಮಾಮೂಲಿ ಇರುವಂತಹ ಜನಗಳು ಆ ಪ್ರತ್ಯಂಗಿರಾ ದೇವಿಯನ್ನು ಪೂಜೆ ಮತ್ತು ವಿಚಾರಗಳಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಆದಂಥ ಕಠಿಣ ನಿಯಮಗಳನ್ನು ಪಾಲನೆ ಮಾಡಬೇಕು. ಅದು ಆಗಲ್ಲ. ಅದನ್ನು ಕೆಲವೊಂದು ಜಾಗಗಳಲ್ಲಿ, ಕ್ಷೇತ್ರಗಳಲ್ಲಿ, ವಿಚಾರಗಳಲ್ಲಿ ಮಾಡುವಂಥ ಪ್ರಯೋಗಗಳು. ಈ ದೇವತೆ ಶತ್ರುಗಳ ಸಂಹಾರಕ್ಕಾಗಿಯೇ ಮಾಡುವಂಥ ಪ್ರಯೋಗ. ಅವಿಚಾರ ಇದಕ್ಕೆ ಆ್ಯಕ್ಚುಲಿ ಅಥರ್ವಣ ವೇದದಲ್ಲಿ ಬರುವಂಥ ಉಲ್ಲೇಖ ಈ ದೇವಿಗೆ ಬಹಳ ಯಾವ ರೀತಿಯಲ್ಲಿ ಸಿದ್ಧಿ, ಶಕ್ತಿ, ಜ್ಞಾನ ಮತ್ತು ವೈರಾಗ್ಯ ಪೂರ್ಣವಾಗಿ ಕೊಡ್ತಾ ಹೋಗ್ತಾಳೆ ದೇವಿ. ಈ ಪ್ರತ್ಯಂಗಿರಾ ದೇವಿನ ಅನುಷ್ಠಾನ ಮಾಡ್ತಾ ಇದ್ದಂಗೆ ಪೂರ್ಣವಾಗಿ ಮನೆಯಲ್ಲಿ ನೆಮ್ಮದಿ ಆಗ್ತದೆ. ಈಗ 45-50 ವರ್ಷ ಆಗಿರೋದಿಲ್ಲ, ಮದುವೆ ಆಗಿರಲ್ಲ ಪಾಪ ಅವ್ರಿಗೆ, ಡೈವರ್ಸ್ ಆಗಿರುತ್ತೆ, ಎರಡನೇ ಮ್ಯಾರೇಜ್ ಒದ್ದಾಡ್ತಾ ಇರ್ತಾರೆ, ಆಯ್ತಾ, ಗಂಡ ಬಿಟ್ಟು ಹೋಗಿರ್ತಾನೆ, ಏನೋ ಒಂದು ಸಮಸ್ಯೆ ಆಗಿರುತ್ತೆ. ಅಂಥ ವ್ಯಕ್ತಿಗಳು ಸಿಂಪಲಾಗಿ ಏನಿಲ್ಲ, ಒಂದು 108 ಅರಿಶಿಣದ ಕೊಂಬು ಅರಿಶಿಣ ದಾರದಲ್ಲಿ ಕಟ್ಟಿ ಆ ತಾಯಿಗೆ ಸಮರ್ಪಣೆ ಮಾಡಿ ಅಮಾವಾಸ್ಯೆ ದಿನ ಹೋಗಿ ಖಂಡಿತವಾಗಲೂ ಆಗ್ತದೆ ಕಾರ್ಯ.
ಗಾಡ್. ಇನ್ನೊಂದು ಗುರುಗಳೇ, ಈಗ ಪ್ರಯೋಗದ ಬಗ್ಗೆ ಮಾತಾಡಬೇಕು ಅಂತ ಅಂದರೆ, ಈಗ ಪ್ರತ್ಯಂಗಿರಾ ದೇವಿಯ ಒಂದು ಪೂಜೆ ಅಥವಾ ಪ್ರಯೋಗದ ಬಗ್ಗೆ ಮಾತಾಡೋ ಹಾಗಿದ್ದಾರೆ ಗುರುಗಳೇ, ಈಗ ಹಲವಾರು ಜನಕ್ಕೆ ಬೇರೆ ಬೇರೆ ತರಹದ ಒಂದು ಸಮಸ್ಯೆಗಳಿರತ್ತೆ. ಕೆಲವೊಬ್ಬರಿಗೆ ಈ ಥರ ಕೋರ್ಟ್ ವಿಚಾರ, ಇನ್ನು ಕೆಲವೊಬ್ಬರಿಗೆ ಈ ಥರ ಮಾಟ ಮಂತ್ರ ಪ್ರಯೋಗ, ಈ ಥರ ಎಲ್ಲ ಆಗಿರೋದು. ಸೊ ಎಲ್ಲರಿಗೂ ಒಂದೇ ರೀತಿಯಾದಂತಹ ಪರಿಹಾರ ಪ್ರಯೋಗ ಇರತ್ತಾ ಅಥವಾ ಅದಕ್ಕೆ ತಕ್ಕನಾಗಿ ವಿಭಾಗಗಳಿರತ್ತಾ?
ನೋಡಿ, ಮೊದಲು ಸಮಸ್ಯೆನ ಅನಲೈಸ್ ಮಾಡಬೇಕು. ಎಲ್ಲರಿಗೂ ಒಂದೇ ಪರಿಹಾರ ಮಾಡೋಕ್ಕಾಗಲ್ಲ. ಈಗ ಒಬ್ರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಆರೋಗ್ಯ ಸಮಸ್ಯೆಗೆ ತೊಗೊಂಡೋಗಿ ಸಂಪತ್ತು ವೃದ್ಧಿ ಪೂಜೆ ಮಾಡೋಕ್ಕಾಗ್ತದ? ಆಗಲ್ಲ. ಅದಕ್ಕೇ ಒಬ್ಬೊಬ್ರಿಗೆ ಯಾವ ಯಾವ ಹಂತದಲ್ಲಿ ಏನೇನು ತೊಂದರೆ ಆಗಿದೆ, ಅವ್ರ ಮೇಲೆ ಯಾವ ರೀತಿಯಲ್ಲಿ ಪ್ರಯೋಗ ಆಗಿದೆ, ಮಾರಣ ಪೂಜೆ ಆಗಿದೆಯಾ, ಸ್ತಂಭನ ಪೂಜೆ ಆಗಿದೆಯಾ, ಅಥವಾ ಉಚ್ಚಾಟನ ಪೂಜೆ ಅಥವಾ ವಶೀಕರಣ ಪ್ರಯೋಗ ಅಂತ ಪೂಜೆಗಳಾಗಿದೆಯಾ, ಇಂತಹ ಪ್ರಯೋಗಗಳು ಏನಾಗಿದೆ ನಾವು ಮೊದಲು ಪ್ರಶ್ನೆಗಳ ಮೂಲಕ, ದೈವ ಪ್ರಶ್ನೆಗಳ ಮೂಲಕ, ಅಷ್ಟಮಂಗಳ, ಆರೂಢ, ಅಂಜನ, ಇಂತಹ ಪ್ರಶ್ನೆಗಳ ಮೂಲಕ ನಾವು ಮೊದಲು ನೋಡ್ತೀವಿ. ಪ್ರಶ್ನೆಯನ್ನು ನೋಡಿ ಅದಕ್ಕೆ ಸೂಕ್ತ ಪರಿಹಾರ ಯಾವ ವಿಧಾನದಲ್ಲಿ ಮಾಡಬೇಕು, ಯಾವ ಹಂತದಲ್ಲಿ ಮಾಡಬೇಕು, ಯಾವ ಕಾಲದಲ್ಲಿ ಮಾಡಬೇಕು, ಅವರೇನು ಅನುಷ್ಠಾನ ಮಾಡಬೇಕು, ಯಾವ ನಿಯಮವನ್ನು ಪಾಲನೆ ಮಾಡಬೇಕು, ಈ ರೀತಿಯಾದಂಥ ವಿಚಾರಗಳನ್ನು ನೋಡ್ತಾ ಆ ಪರಿಹಾರ ಅಂದರೆ ಒಂದು ಅವರ ಸಮಸ್ಯೆಗೆ ತಕ್ಕಂತಹ ಪರಿಹಾರಗಳನ್ನು ಸೂಚನೆ ಮಾಡ್ತಾ ಹೋಗ್ತೀವಿ ನಾವು.
ಓಕೆ ಗುರುಗಳೇ, ಇನ್ನೊಂದು ಪ್ರಶ್ನೆ ಏನು ಅಂತ ಅಂದರೆ, ಈಗ ಪ್ರತ್ಯಂಗಿರಾ ದೇವಿನ ಉಪಾಸನೆ ಮಾಡೋದ್ರಿಂದ ಈ ಮಾಟ ಮಂತ್ರ ಅನ್ನೋದು ಬರೀ ನಿಲ್ಲತ್ತಾ ಅಥವಾ ಅದನ್ನು ವಾಪಸ್ ತಿರುಗಿಸ್ ಕಳಿಸ್ಬೋದಾ ಮಾಡಿಸ್ದವ್ರಿಗೆ ಅಂತ?
ಎರಡೂ ಮಾಡ್ಬೋದು.
ಎರಡೂ ಮಾಡ್ಬೋದಾ?
ಎರಡೂ ಮಾಡ್ಬೋದು. ಮಾಡುವಂಥ ವ್ಯಕ್ತಿಗಳ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಓಕೆ.
ಅಂದರೆ ಒಂದು ಆ ಪ್ರಯೋಗವನ್ನು ಯಾರು ಮಾಡಿರ್ತಾರೋ ಅವ್ರಿಗೆ ರಿವರ್ಸ್ ಮಾಡಬಹುದು, ಇಲ್ಲ ಅದನ್ನು ತೆಗೆದು ಹಾಕಬಹುದು.
ಹ್ಞೂ ಹ್ಞೂ
ಶತ್ರು ಸಂಹಾರಣಿ ಅನ್ನುವಂಥದ್ದು ಅದಕ್ಕೆ ಅಲ್ವಾ ಪ್ರತ್ಯಂಗಿಯನ್ನ, ಪ್ರತ್ಯಂಗಿನ ಸಿಂಹಮುಖಿ ಅಂತ ಹೇಳ್ತೀವಿ, ಶತ್ರು ಸಂಹಾರಿಣಿ ಅಂತ ಹೇಳ್ತೀವಿ. ಯಾರು ಶತ್ರುಗಳು ಈ ರೀತಿಯಾದಂಥ ಕಾರ್ಯಗಳು ಮಾಡ್ತಾರೋ ಅಂಥವ್ರಿಗೆ ಸಂಹಾರ ಮಾಡುವಂಥದ್ದು ದೇವಿ ಇದು.
ಓಕೆ. ಇನ್ನೊಂದು ಕೊನೆ ಡೌಟ್ ಏನಂದ್ರೆ ಗುರುಜಿ, ಈಗ ಪ್ರತ್ಯಂಗಿರಾ ದೇವಿ ಹತ್ರ ಯಾರೋ ಒಬ್ಬರು ಬರ್ತಾರೆ, ಬಂದು ಅವರು ಒಂದು ಸಮಸ್ಯೆ ಹೇಳ್ಕೊತಾರೆ, ನಮಗೆ ಈ ಥರ ಸಮಸ್ಯೆ ಆಗಿದೆ ಅಂತ. ಪ್ರಯೋಗ ಯಾರು ಮಾಡಿಸ್ತಿರ್ತಾರೋ ಆ ವ್ಯಕ್ತಿಗಳು ಯಾವುದಾದ್ರೂ ಒಂದು ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತಾ ಅಥವಾ ಹೇಳಿದ್ದ ನಿರ್ದಿಷ್ಟ ಸಮಯಕ್ಕೆ ನಿರ್ದಿಷ್ಟ ಜಾಗಕ್ಕೆ ಬಂದರೆ ಸಾಕಾಗತ್ತಾ?
ಇಲ್ಲ ಇಲ್ಲ ಇಲ್ಲ.
ಹೇಗೆ?
ನೋಡಿ, ಖಂಡಿತವಾಗಲೂ ಕೆಲವೊಂದು ಇವರು ಪ್ರಯೋಗವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಮಾಡಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಕೆಲವೊಂದು ನಿಯಮಗಳನ್ನು, ಅನುಷ್ಠಾನಗಳನ್ನು, ವಿಚಾರಗಳನ್ನು ಅವರು ಪಾಲನೆ ಮಾಡಬೇಕು. ನಿಯಮ ಅನುಷ್ಠಾನಗಳನ್ನು ಪಾಲನೆಯೇ ಮಾಡ್ದೇ ಕೇವಲ ಯಾರೋ ಒಬ್ಬರ ಮೂಲಕ ಏನೋ ಕೊಟ್ಟೆ ಮಾಡಿಸ್ದೆ ಅವೆಲ್ಲ ಬರೋದಿಲ್ಲ. ಅವರು ಮಾಡಬೇಕು. ಯಾಕೆಂದರೆ ಅವರ ಕಾರ್ಯ ಅದು, ಅವ್ರಿಗೆ ಒಳ್ಳೇದಾಗಬೇಕು, ಮಾಂತ್ರಿಕನಿಗೆಲ್ಲ. ಅವರಿಗೋಸ್ಕರ ವಿಚಾರಗಳನ್ನು ಪರಿಪೂರ್ಣವಾಗಿ ನಿಯಮ ಪಾಲನೆ ಮಾಡಿದಾಗ ಆ ಪ್ರಯೋಗ ಸಿದ್ಧಿ ಆಗುವಂಥದ್ದು. ಆಯಿತಾ? ಮತ್ತು ಈ ಕಾರ್ಯಗಳಲ್ಲಿ ಕೆಲವೊಂದು ಹಂತ ಹಂತವಾದಂಥ ವಿಚಾರಗಳು ಬರ್ತಾ ಹೋಗುತ್ತೆ. ಅದನ್ನ ನಿಮ್ಗೆ ಅವರು ಅವ್ರ ಸಮಸ್ಯೆ ಮೇಲೆ ಅದು ಅನುಗುಣವಾಗಿ ಹೋಗ್ತಾ ಹೋಗುತ್ತದಲ್ಲ.
ಸಮಸ್ಯೆ ಮೇಲೆ ಹೋಗುತ್ತೆ. ಓಕೆ ಗುರುಗಳೇ, ಈಗ ಸಾಕಷ್ಟು ಜನಕ್ಕೆ ಸಾಕಷ್ಟು ಸಮಸ್ಯೆಗಳಿರತ್ತೆ. ಸೊ ಯಾರು ಆ ಒಂದು ಸಮಸ್ಯೆನ ಇಟ್ಕೊಂಡು ನಿಮ್ಮ ಬಳಿ ಬರಬೇಕು ಅಂತಂದರೆ ಈ ಒಂದು ಪ್ರತ್ಯಂಗಿರಾ ದೇವಿ ಮುಖಾಂತರ ನೀವು ಪರಿಹಾರನ ಕೊಡ್ಬೋದಾ ಮತ್ತು ಅವರು ಹೇಗೆ ಸಂಪರ್ಕಿಸ್ಬೋದು ಅಂತ?
ನೋಡಿ, ಮೊದಲು ಸಮಸ್ಯೆ ಏನು ಅಂತ ತಿಳ್ಕೊಬೇಕಾಗತ್ತೆ. ನಮ್ಮ ಹತ್ರ ಬರಬೇಕು, ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ಸಮಸ್ಯೆ ಏನು, ಎತ್ತ, ಎಲ್ಲಿವರೆಗೂ ಬಂದಿದೆ, ಪ್ರಶ್ನಾ ಮೂಲಕವಾಗಿ, ಪ್ರಶ್ನೆಗಳ ಮೂಲಕವಾಗಿ ನಾವು ಮೊದಲು ನೋಡ್ತೇವೆ.
ಅಂಜನಾಶಾಸ್ತ್ರ ಆರೂಢ.
ಅಂದರೆ ಎಲ್ಲ ಮೊದಲು ಅಷ್ಟಮಂಗಳ ಹಾಕಿ, ಆಮೇಲಿಂದ ಆರೂಢ ರಮಣಶಾಸ್ತ್ರಗಳ ಮೂಲಕ ಪ್ರಶ್ನೆಗಳನ್ನು ನೋಡಿ, ಆ ಪ್ರಶ್ನೆಗಳಲ್ಲಿ ಏನು ತೊಂದರೆ ಆಗ್ತಾ ಇದೆ, ಅವರ ಭೂತ ಭವಿಷ್ಯತ್ ವರ್ತಮಾನ ಸಂಪೂರ್ಣವಾಗಿ ನಾವು ಅನಲೈಸ್ ಮಾಡಿ ಅದಕ್ಕೆ ಏನು ಸೂಕ್ತ ಪರಿಹಾರ ಮಾಡಬೇಕು ಅದನ್ನು ಪರಿಹಾರ ಹೇಳ್ತೀವಿ ನಾವು.
ಓಕೆ ಗುರುಗಳೇ. ಸೊ ಗುರುಗಳೇ, ಪ್ರತ್ಯಂಗಿರಾ ದೇವಿ ಬಗ್ಗೆ ನಾವು ಇದುವರೆಗೂ ಕೇಳದೇ ಇರತಕ್ಕಂತಹ ವಿಚಾರಗಳನ್ನ, ಅಂದರೆ ರಾಮಾಯಣಕ್ಕೆ ಏನು ಸಂಬಂಧ, ಮಹಾಭಾರತಕ್ಕೆ ಏನು ಸಂಬಂಧ, ಅಥರ್ವಣ ವೇದಕ್ಕೆ ಏನು ಸಂಬಂಧ, ಹಾಗೆ ಪ್ರತ್ಯಂಗಿರಾ ದೇವಿಗೆ ಈ ಒಂದು ಮೆಣಸಿನಕಾಯಿನ ಯಾಕೆ ನಾವು ಅರ್ಪಿಸ್ತೀವಿ, ಇದೆಲ್ಲದ್ರ ಬಗ್ಗೆ ನೀವು ತಿಳಿಸ್ಕೊಟ್ರಿ. ಸೊ ಧನ್ಯವಾದಗಳು. ಅದ್ರ ಜೊತೆಗೇನೆ ಎಲ್ಲ ವೀಕ್ಷಕರಿಗೆ ನಿಮ್ಮ ಬಳಿ ಯಾವುದಾದ್ರೂ ಸಮಸ್ಯೆ ಇದ್ದರೆ, ಇದೇ ರೀತಿ ಘೋರಾತಿ ಘೋರ ಸಮಸ್ಯೆ ಇರ್ಬೋದು ಅಥವಾ ಸಾಕಷ್ಟು ದಿನಗಳಿಂದ ಯಾವುದೇ ತರಹದ ಸಮಸ್ಯೆ ನಿಮ್ಮನ್ನು ಕಾಡ್ತಿದ್ರೆ ಈ ಕೆಳಗಡೆ ಬರ್ತಾ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಗುರುಗಳು ನಿಮ್ಮ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರನ ಸೂಚಿಸ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಹೊರಗಿನ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.